ಮಾದಿಗ ದಂಡೋರದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಂದಕೃಷ್ಣ ಮಾದಿಗೆ ಅಣ್ಣವರಿಗೆ ನನ್ನ ಹೃದಯಪೂರ್ವದ ನಮಸ್ಕಾರ ಹೇಳುತ್ತಾ, ಇವತ್ತು ಮಾದಿಗ ಎಂಬ ಶಬ್ದ ಈ ರಾಜ್ಯದಲ್ಲಿ, ಈ ರಾಷ್ಟ್ರದಲ್ಲಿ ಮಾದಿಗ ಅಂತ ಎಲ್ಲ ಮನೆ ಮನೆಗೆ ಹೇಳಕ್ಕೆ ಹೋದರೆ, ಹೋರಾಟ ಮಾಡೋಕ್ಕೆ ಹೋದರೆ ಕೂಡ ಏ ಮಾದಿಗ ಅಂತ ಹೇಳ್ಬಾರ್ರಪ್ಪ ಅಂತ ನಮ್ಮ ಸಮುದಾಯ ಇವತ್ತು ಬ್ಯಾಡಂತ ಹೇಳಿದ್ರು ಕೂಡ ಇವತ್ತು ಮಂದಕೃಷ್ಣ ಮಾದಿಗ ಎಷ್ಟು ಶ್ರಮ ಪಟ್ಟಿದ್ದಾನೆ. ಉದಾಹರಣೆ, ಇವತ್ತು ಮಂದಕೃಷ್ಣ ಮಾದಿಗ ಅಂದರೆ ನಮಗೆ ಇವತ್ತು ಒಳ ಮೀಸಲಾತಿ ಅಂದರೆ ಬೆನ್ನೆಲುಬಾಗಿರ್ತಕ್ಕಂಥ ಅಂತಂದರೆ ಅದು ಮಂದಕೃಷ್ಣ ಮಾದಿಗ ಅಂತ ನಾನು ಬಹಿರಂಗವಾಗಿ ಹೇಳ್ಬೇಕಾಗ್ತದೆ. ಯಾಕಂತ ಕೇಳಿ, ಇವತ್ತು ಹಲವಾರು ಹೋರಾಟಗಳನ್ನು ಮಾಡಿದ್ದಾನೆ ಮಂದಕೃಷ್ಣ ಮಾದಿಗ. ತೆಲಂಗಾಣ, ಆಂಧ್ರ, ಹರಿಯಾಣ ಇವೆಲ್ಲ ಇವತ್ತು ಒಳ ಮೀಸಲಾತಿ ಜಾರಿ ಆಗಬೇಕಾದ್ರೆ ಸನ್ಮಾನ್ಯ ಮಂದಕೃಷ್ಣ ಮಾದಿಗ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಲವಾರು ಇವತ್ತು ಎಲ್ಲ ನನ್ನ ಮಾದಿಗ ಸಮುದಾಯದ ಎಲ್ಲ ಹೋರಾಟಗಾರರಿಗೆ ಇವತ್ತು ನಮ್ಮ ಮಂದಕೃಷ್ಣ ಯಾವೇ ಸಂಘಟನೆಯರಾಗಿದ್ದರೂ ಕೂಡ ಮಂದಕೃಷ್ಣ ಮಾದಿಗನ ಇವತ್ತು ಒಂದು ಕೋಟ್ ಹಾಕ್ಯಂದು ಇವತ್ತು ಯಾವುದೇ ಸಂಘರಾಗಿರ್ಬೋದು, ಅದೆಲ್ಲ ಎಲ್ಲ ದಲಿತರು ಇರ್ಬೋದು, ಇವತ್ತು ಒಳ ಮೀಸಲಾತಿ ಜಾರಿ ಆಗಬೇಕಂದ್ರೆ ಫಸ್ಟ್ ಮಂದಕೃಷ್ಣ ಕಾಣಬೇಕಂತ ನನ್ನ ಉದ್ದೇಶ. ಮಾದಿಗ ದಂಡೋರ ಮತ್ತು ಇವತ್ತು ಹಲವಾರು ಮುಖಂಡರು ಮಾದಿಗ ದಂಡೋರ ಇವತ್ತು ಒಳ ಮೀಸಲಾತಿ ಬಗ್ಗೆ ನಿರಂತರವಾಗಿ ಹೋರಾಟ ಮಾಡೈತೆ ಅಂದ್ರೆ ಅದು ಇವತ್ತು ಒಳ ಮೀಸಲಾತಿ ಒಂದು ಹಂತಕ್ಕೆ ಬಂದು ಇವತ್ತು ಜಾರಿಯಾಗಿ ಇವತ್ತು ಸಮೀಕ್ಷೆ ಮಾಡಬೇಕಂತ ಬಂದಿದ್ದಾರೆ ಅಂದ್ರೆ ಎಲ್ಲ ಅಧಿಕಾರಿಗಳು ನಾಳೆ ಐದನೇ ತಾರೀಕಿಗೆ ಬರಬೇಕಾದ್ರೆ ಇವತ್ತು ಮಾದಿಗ ದಂಡೋರ ಮೂಲ ಕಾರಣ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಕೇಳು, ಕೆಲವು ಎಲ್ಲ ಹೋರಾಟಗಾರರು ಅಂದ್ರೆ ಮಾದಿಗ ದಂಡೋರ ಸಂಘಟನೆ ಒಳಗೆ ಹಲವಾರು ಬಿ ವಿಶ್ವನಪ್ಪ ಸ್ವಾಮಿ ಆಗಿರ್ಬೋದು, ಮತ್ತು ನಮ್ಮ ನರಸಪ್ಪ ದಂಡೋರ ಆಗಿರ್ಬೋದು, ಮತ್ತು ಪಾಗೋಡ್ ಶ್ರೀರಾಮನಾಗಿರ್ಬೋದು, ಮತ್ತು ಮಾಪಣ್ಣ ಆದಿನವರಾಗಿರ್ಬೋದು, ಹಲವಾರು ಇವತ್ತು ಹಲವಾರು ಮುಖಂಡರು ಇವತ್ತು ಭಾಳಷ್ಟು ಶ್ರಮಪಟ್ಟು ಇವತ್ತು ಮಾದಿಗ ದಂಡೋರ ಸಂಘಟನೆ ಬೇರೆ ಬೇರೆ ಉದ್ದೇಶ ಇಲ್ಲ. ಮಾದಿಗ ದಂಡೋರ ಸಂಘಟನೆ ಒಳ ಮೀಸಲಾತಿ ಬಗ್ಗೆ ಹೋರಾಟಗಳನ್ನು ಮಾಡೈತೆ ಮೂವತ್ತು ವರ್ಷಗಟ್ಟಲೆ ಹತ್ತು ಮತ್ತು ಎಲ್ಲ ಸಂಘಟನೆ ಕೈ ಜೋಡಿಸಿ ಹೋರಾಟ ಮಾಡಿದ್ದಾರೆ. ಬಟ್ ಮಾದಿಗ ದಂಡೋರ ಅಂದರೆ ಅದು ಇವತ್ತು ಒಳ ಮೀಸಲಾತಿ ಅಂದರೆ ಬೆನ್ನೆಲುಬು ಅಂದರೆ ಮಾದಿಗ ದಂಡೋರ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅಂದರೆ ಎಲ್ಲ ಮುಖಂಡರು ಎಲ್ಲ ಮುಖಂಡರು ಸೇರಿಕೊಂಡು ಇವತ್ತು ಹಲವಾರು ನಮ್ಮ ಮಾದಿಗರು ಒಳ ಮೀಸಲಾತಿ ಬಗ್ಗೆ ಜೀವ ಕಳ್ಕೊಂಡಿದ್ದಾರೆ. ಮತ್ತು ಏನೇನೇ ಇವತ್ತು ನಮ್ಮ ಮಾದಿಗದ ಸಮುದಾಯದವರು ಭಾಳ ಭಾಳ ಶ್ರಮ ಪಟ್ಟಿದ್ದಾರೆ. ಇವತ್ತು ನಮ್ಮ ವಿದ್ಯಾರ್ಥಿ ಮಕ್ಕಳಿಗೆ ಒಂದು ನಾಳೆ ಉದ್ದೇಶ ಏನೋ ಒಂದು ಅಯ್ಯ ಒಂದು ನೌಕರಿ ಆಗಿರ್ಬೋದು, ಯಾವುದಾಗಿರ್ಬೋದು, ನನ್ನ ಮಾದಿಗ ಸಮುದಾಯದವರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಇವತ್ತು ನಾಳೆ ಒಂದಿರ್ತೈತಿ, ಅದರೊಳಗೆ ನಾವು ಮನೆ ಮನೆಗೆ ಅಧಿಕಾರಿಗಳು ಬರ್ತಾರೆ, ಅದನ್ನು ನೆನಪು ಮಾಡ್ಕೊಂಡು ನಾವು ಎಕ್ಕಡೆ ಹೋದ್ರೆ ಕೂಡ ನಿಂತ್ಕೊಂಡು ಅದನ್ನು ಮಾದಿಗೆ ಅಂತ ಕಡೆ ಖಂಡಿತನಾಗಿ ಬರ್ಸ್ಬೇಕಂತ ನನ್ನ ಮಾದಿಗ ಸಮುದಾಯದವರಿಗೆ ಇವತ್ತು ಈ ಚಾನಲ್ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ನಾಳೆ ತಪ್ಪದೆ ಎಲ್ಲ ಅಧಿಕಾರಿಗಳು ಬರ್ತಾರೆ, ಎಲ್ಲ ಇಡೀ ರಾಜ್ಯದಂತ ಅಧಿಕಾರಿಗಳು ಬರ್ತಿದಾರೆ, ಮಾದಿಗ ಅಂತ ಬರ್ಸ್ಬೇಕು. ಯಾಕಂತ ಕೇಳು, ಇವತ್ತು ಕ್ರಿಶ್ಚಿಯನ್ ಕನ್ವರ್ಟ್ ಆಗಿರ್ತಾರೆ, ಅವರು ಕೂಡ ಎಲ್ಲರೂ ಮಾದಿಗೆ ಅಂತ ಯಾವ ಜಾತಿ ನಿಂದಿರ್ತೈತೆ ಆ ಜಾತಿ ಬರ್ಸ್ಬೇಕಂತ ಇವತ್ತು ಪರಿಶಿಷ್ಟ ಸಮುದಾಯದ ಒಳಗೆ ಏನು ಬರ್ತಾವೆ, ಯಾವ್ಯಾವ ಸಮುದಾಯ ಬರ್ತೈತೆ ಅದೆಲ್ಲ ನೇರವಾಗಿ ಬರ್ಸ್ಬೇಕು. ಮಾದಿಗ ಆಗಿರ್ಬೋದು, ನಿರ್ವಂದಾಗಿರ್ಬೋದು, ಒಟ್ಟು ಬರ್ಸ್ಬೇಕಂತ ನನ್ನ ಮಾದಿಗ ದಂಡೋರ ಸಂಘಟನೆ ವತಿಯಿಂದ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನರಸಪ್ಪ ದಂಡೋರ ಇವರ ಆದೇಶದಂತೆ ಇವತ್ತು ನಾವು ಇವತ್ತು ಚಾನಲ್ ಇವತ್ತು ಪತ್ರಿಕೆ ಮಾಧ್ಯಮದವರಿಗೆ ನಾನು ಇವತ್ತು ಒಂದು ಮನವಿ ಮಾಡ್ಕೊಂಡು ಮಾತಾಡಕ್ಕೆ ಹಚ್ಚಿದ್ದೀವಿ. ಮತ್ತು ನಾಳೆ ಬರ್ತಾರಂತ ಅಂತೇಳಿ ನಾನು ಮಾದಿಗ ಸಮುದಾಯದವರಿಗೆ ಮತ್ತೊಂದು ಬಾರಿ ಹೇಳ್ತಿದ್ದೀನಿ, ಇವತ್ತು ತಪ್ಪದೆ ಮಾದಿಗ ಅಂತ ಬರ್ಸ್ಬೇಕಂತ ಹೇಳಿ ಮತ್ತು ನನ್ನ ಮಾದಿಗ ದಂಡೋರ ಎಲ್ಲ ನಮ್ಮ ಕಾಟಿಗೆ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಶಿವಣ್ಣ ಇಳಿಯೂರು ಮತ್ತು ಗಂಗೋತ್ರಿ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಮಾದೇವ ಬಡಿಗರ್ ಮತ್ತು ಗಂಗಾವತಿ ಕಾಟಿಗೆ ತಾಲೂಕು ಉಪಾಧ್ಯಕ್ಷರಾಗಿರ್ತಕ್ಕಂಥ ತಿಪ್ಪೇಶಿ ಮತ್ತು ಕನಕಗಿರಿ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ದುರ್ಗೇಶ್ ಕಂದಕೂರು ಎಲ್ಲ ಸೇರಿಕೊಂಡು ಇವತ್ತು ನಾನು ಎಲ್ಲ ಇವತ್ತು ಮಾದಿಗರು ಬರೀ ಕರ್ಪತ್ರ ಹಚ್ಚಿರು ಹಂಗೆ ಮನೆಗೆ ಹಚ್ಚಿ ಗಾಡಿ ಬಾಡಿಗೆ ಹಚ್ಚಿ ಎಲ್ಲ ರೀತಿ ಮಾಡಬೇಕು. ಮತ್ತು ಇದನ್ನು ವಿಳಂಬ ಮಾಡಬಾರ್ದು. ಯಾಕಂತ ಕೇಳಿ ಇವತ್ತು ಮೂವತ್ತು ವರ್ಷಗಟ್ಟಲೆ ಹೋರಾಟ ಮಾಡಿ ಮಾದಿಗ ದಂಡೋರ ಇದನ್ನು ಶ್ರಮ ಇವತ್ತು ನಮಗೆ ಅವಕಾಶ ಬಂದೈತಿ ಮಾದಿಗೆ ಅಂತ ಬರ್ಸ್ಬೇಕಂತ ನನ್ನ ಮಾದಿಗ ದಂಡೋರದವರು ಮತ್ತು ಮತ್ತು ನನ್ನ ಮಾದಿಗ ಸಮುದಾಯದ ಎಲ್ಲ ಹಿರಿಯರಿಗೆ ಮತ್ತು ನನ್ನ ಅಕ್ಕ ತಂಗಿಯರಿಗೆ ಮತ್ತೊಂದು ಬಾರಿ ಎಚ್ಚರಿಕೆ ಹೇಳ್ತದೆ. ಆ ಕ್ರಮ ಸಂಖ್ಯೆ ಅರವತ್ತೊಂದು ಇರ್ತೈತಿ, ಅದರೊಳಗೆ ನಾವು ಇವತ್ತು ಮತ್ತೆ ಯಾವ್ದಾರು ಪೆನ್ಸಿಲ್ ತಗೊಂಡು ಬರ್ತಾರಂದ್ರೆ ಪೆನ್ನಿಲಿಂದ ಬರ್ಸ್ಬೇಕಂತ ನೀವು ಹೇಳಬೇಕು. ಅವ್ರ ಅಧಿಕಾರಿಗಳು ಬರ್ತಾರ, ಮೊದಲು ಪೆನ್ನಿಲಿಂದ ಬರ್ಸ್ಬೇಕು, ಅದು ಮಾದಿಗ ಅಂತ ಬರ್ಸ್ಬೇಕು ಕಡೆ ಖಂಡಿತ. ಯಾವುದೇ ಇವತ್ತು ಕ್ರಿಯ ಕ್ರಿಶ್ಚಿಯನ್ ಕನ್ವರ್ಟ್ ಆಗಿರೋ ಪಾದಾರ ಆಗಿದ್ರು ಕೂಡ ಇವತ್ತು ಹೆಂಗೈತೆ ಅಂದ್ರೆ ನಾವು ಅದನ್ನು ನಾಳೆ ಏನಾರ ಇತ್ತಂದ್ರೆ ಕೂಡ ನಾವಿಲ್ಲಪ್ಪ ನೀನು ಎಸ್ ಅಲ್ಲ ಅಂತ ಹೇಳಕ್ಕೆ ಅದನ್ನೊಂದು ಭಾಳ ಕಡೆ ಖಂಡಿತ ಹೇಳ್ಬೇಕಾಗುತ್ತೆ ಮಾದಿಗ ಅಂತ ಬರ್ಸಲಿಲ್ಲ ಅಂದರೆ. ಅದಕ್ಕೆ ನಾವು ನನ್ನ ಯಾವ ಸಮುದಾಯದ ಹುಟ್ಟಿದ್ದೀವಿ, ನಾವು ನೇರವಾಗಿ ಕಡೆ ಖಂಡಿತ ಮಾದಿಗ ಅಂತ ಬರ್ಸ್ಬೇಕಂತ ಹೇಳಿ ನನ್ನ ಮಾತು ಮುಗಿಸಿದ್ದೀನಿ. ಜೈ ಮಾದಿಗ, ಜೈ ಮಂದಕೃಷ್ಣ ಮಾದಿಗ.
ಜೈ ಮಾದಿಗ, ಜೈ ಜೈ ಮಾದಿಗ. ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಮಾದಿಗ ದಂಡೋರ ರಾಷ್ಟ್ರಾಧ್ಯಕ್ಷರಾದ ಶ್ರೀ ಪದ್ಮಶ್ರೀ ಮಂದಕೃಷ್ಣ ಮಾದಿಗಣ್ಣನವರು ಒಳ ಮೀಸಲಾತಿ ಹೋರಾಟಕ್ಕೋಸ್ಕರ ಸುಮಾರು ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ತಲೇ ಬಂದಿದ್ದಾರೆ. ಇನ್ನೇನು ಒಳ ಮೀಸಲಾತಿ ಕೊನೆಯ ಕ್ಷಣ ಅಂದರೆ ಅಂತಿಮ ಘಟ್ಟ ನಾಳೆ ಐದನೇ ತಾರೀಕಿಂದ ಮನೆ ಮನೆಗೆ ಅಧಿಕಾರಿಗಳು ಸಮೀಕ್ಷೆಗೋಸ್ಕರ ಕಾಲಂ ಅರವತ್ತೊಂದರಲ್ಲಿ ಮಾದಿಗ ಎಂದು ನನ್ನ ಮಾದಿಗ ಬಂಧುಗಳು ಸಮೀಕ್ಷೆಯಲ್ಲಿ ಹೆಮ್ಮೆಯಿಂದ ನಾನು ಮಾದಿಗ ಎಂದು ಎಂದು ಹೇಳಿ ಸಮೀಕ್ಷೆಯಲ್ಲಿ ಮಾದಿಗ ಅಂತ ಬರೆಸಬೇಕು. ಹಾಗೆ ನಮ್ಮ ಮಾದಿಗ ದಂಡೋರ ಸುಮಾರು ಮೂವತ್ತು ವರ್ಷದಿಂದ ಹೋರಾಟ ಮಾಡುತ್ತ ಒಳ ಮೀಸಲಾತಿಗೋಸ್ಕರನೇ ಪ್ರಾಣವನ್ನು ಮುಡುಪಾಗಿಟ್ಟು ನಮ್ಮ ಮಂದಕೃಷ್ಣಣ್ಣನವರು ಹೋರಾಟ ಮಾಡ್ತಲೇ ಬಂದಿದ್ದಾರೆ. ನಮ್ಮ ಕೊಪ್ಪಳ ಜಿಲ್ಲೆಯಿಂದ ಹೇಳ್ಬೇಕಾದ್ರೆ ನಮ್ಮ ಕೊಪ್ಪಳ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಗಂಗಣ್ಣ ಸಿದ್ದಾಪುರ್ ಇವರು ಅಧ್ಯಕ್ಷತೆಯಲ್ಲಿ ಹಲವಾರು ಕಾರ್ಯಕ್ರಮಗಳಾಗಿದ್ದಾವೆ. ಇವರ ಇವರ ಕೆಳಗಡೆ ನಾವು ಅಂದರೆ ಕಾಟಿ ತಾಲೂಕು ಅಧ್ಯಕ್ಷರಾದ ಶಿವಣ್ಣ, ಗಂಗಾವತಿ ತಾಲೂಕು ಅಧ್ಯಕ್ಷರಾದ ಮಹಾದೇವ ಬಡಿಗೇರ್, ಕನಕಗಿರಿ ತಾಲೂಕು ಅಧ್ಯಕ್ಷರಾದ ಆಮೇಲೆ ಕ ದುರ್ಗೇಶ್ ಕಂದಕೂರ್, ಜಿಲ್ಲಾ ಉಪಾಧ್ಯಕ್ಷರಾದ ಮೂರ್ತಿ ಸಂಗಾಪುರ್ ಮತ್ತು ಇದಕ್ಕೆಲ್ಲ ಸ್ಫೂರ್ತಿಯಾಗಿ ನಮ್ಮ ರಾಷ್ಟ್ರ ರಾಜ್ಯಾಧ್ಯಕ್ಷರಾದ ಬಿ ನರಸಪ್ಪ ದಂಡೋರ್ ಇವರು ಕೂಡ ಹಲವಾರು ಹೋರಾಟವನ್ನು ಮಾಡಿ ಇನ್ನು ಕೊನೆಯ ಹಂತಕ್ಕೆ ಬಂದಿದೆ.
ರಾಜ್ಯ ರಾಜ್ಯಾಧ್ಯಕ್ಷ ಮೂರ್ತಿ
ದಯಮಾಡಿ ನನ್ನ ಮಾದಿಗ ಬಂಧುಗಳು ಸಿ ಸಮೀಕ್ಷೆಯಲ್ಲಿ ಮಾದಿಗ ಎಂದು ಹೇಳಿ ಬರೆಸಬೇಕು. ಮತ್ತೆ ಅಧಿಕಾರಿಗಳು ಪೆನ್ಸಿಲಲ್ಲಿ ಏನಾದರೂ ಮಾದಿಗ ಅಂತ ಬರೆದಿದ್ದರೆ ಅದನ್ನು ನೋಡಿ ನೀವು ಪೆನ್ಸಿಲಲ್ಲಿ ಬರೆಯಬೇಡಿ, ಪೆನ್ನಿಂದಲೇ ಬರ್ಕೊಳ್ಳಿ ಅಂತ ಹೇಳಿ ಮಾದಿಗ ಅಂತ ಪೆನ್ನಿನಲ್ಲೇ ಬರೆಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಜೈ ಮಾದಿಗ, ಜೈ ಜೈ ಮಾದಿಗ.
ಜೈ ಜೈ ಮಾದಿಗ. ಮಾದಿಗ ದಂಡೋರ ಜಿಲ್ಲಾ ಸಮಿತಿ ಕೊಪ್ಪಳ ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದ ಬಿ ನರಸಪ್ಪ ದಂಡೋರ ಇವರ ಆದೇಶದ ಮೇರೆಗೆ ಮತ್ತು ಕೊಪ್ಪಳ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಗಂಗಣ್ಣ ಇವರ ಅಧ್ಯಕ್ಷತೆಯಲ್ಲಿ ಮತ್ತು ಗಂಗಾವತಿ ತಾಲೂಕು ಅಧ್ಯಕ್ಷರಾದ ಮಹಾದೇವ್ ಬಡಿಗೇರ್ ಮತ್ತು ಕಾಟಿ ತಾಲೂಕು ಉಪಾಧ್ಯಕ್ಷರಾದ ತಿಪ್ಪೇಶ್ ಎಂ ಸೋಗೂರ್,
ಕನಕೂರು,
ಆಮೇಲೆ ಕನಕಗಿರಿ ಅಧ್ಯಕ್ಷರಾದಂಥ ದುರ್ಗೇಶ್ ಕಂದಕೂರ್, ಈ ಇವರ ಆದೇಶದ ಮೇರೆಗೆ ಕೊಪ್ಪಳ ಜಿಲ್ಲಾ ಉಪಾಧ್ಯಕ್ಷರಾದ ಮೂರ್ತಿ ಸಂಗಾಪುರ ಮತ್ತು ಇವರೆಲ್ಲರಿಗೆ ಬಲಗೈ ಬಲಗಂಟನಾಗಿರ್ತಕ್ಕಂಥ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಗಂಗಣ್ಣ ಸಿದ್ದಾಪುರ ಇವರ ಆದೇಶದ ಮೇರೆಗೆ ಇವತ್ತು ಪ್ರೆಸ್ ಮೀಟ್ ಮಾಡಲು ಇವತ್ತು ಉದ್ದೇಶವೇನೆಂದರೆ, ಮಾದಿಗಿರ ಇವತ್ತು ಅಂತಿಮ ಒಂದು ಒಳ ಮೀಸಲಾತಿ ಜಾರಿಗೆ ಬಂದಿರೋದು ಉದ್ದೇಶ ಸಲುವಾಗಿ ಮತ್ತು ಈ ಮೂಲಕ ಕರ್ನಾಟಕ ಮಾದಿಗರ ನಂಬರ್ ಒನ್ನು ಎಂದು ಸಾಬೀತು ಮಾಡಿ ಮುಂದಿನ ಪೀಳಿಗೆ ಮತ್ತು ನಮ್ಮ ಹಕ್ಕು ಉತ್ತಮ ಭವಿಷ್ಯಕ್ಕಾಗಿ ಉದ್ಯೋಗಗಳಿಗಾಗಿ ಇವತ್ತು ಮನೆ ಮನೆಗೆ ಅಧಿಕಾರಿಗಳು ಬಂದು ಕೇಳಿದಾಗ ಮಾದಿಗ ಒಂದು ಗರ್ಜನೆಯಿಂದ ಮಾದಿಗ ಅಂತ ಬರೆಸಬೇಕೆಂಬ ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ಸಮಾಜ ಎಷ್ಟು ಬಲಿಷ್ಠ ಆಗೈತೆ ಎಂಬುದಾಗಿ ಇವತ್ತು ಸಂದರ್ಭ ನಮಗೆ ಸಿಕ್ಕಿದೆ.
ಮೂರ್ತಿ.
ನಾಳೆ ದಿನದಲ್ಲಿ ಮನೆ ಮನೆಗೆ ಬಂದಾಗ ಮಾದಿಗರು ಎಷ್ಟು ಬಲಟೆ ಇದ್ದೀವಿ ನಾವೆಲ್ಲ ನಿಮಗೆ ಗೊತ್ತಿಲ್ಲದ್ರು ಕೂಡ ಮನೆ ಪಕ್ಕದಲ್ಲಿ ಕೂಡ ಅವರಿಗೆ ತಿಳಿಸಿ ಆ ಆ ಒಂದು ಅಪ್ಲಿಕೇಶನ್ ಫಾರಮಿನಲ್ಲಿ ಮಾದಿಗ ಎಂಬ ಹೆಸರನ್ನು ಫಿಲಪ್ ಮಾಡಿ ನಮ್ಮ ಮಾದಿಗ ಸಮಾಜವನ್ನು ಹೆಚ್ಚಿನ ರೀತಿಯಲ್ಲಿ ಬಲಪಡಿಸಬೇಕೆಂಬುದಾಗಿ ನಮ್ಮ ಸಮಾಜದ ಬಂಧುಗಳಿಗೆ ನಾನು ಕೈ ಮುಗಿದು ಕೇಳಿಸುತ್ತೇನೆ. ಜೈ ಮಾದಿಗ, ಜೈ ಜೈ ಮಾದಿಗ.